ಸೊ ವೀಕ್ಷಕರೇ, ಆ, Krushi Rushi ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಆ, ಒಂದು ಟ್ರ್ಯಾಕಿಂಗ್ system ಇದನ್ನ ತೋರ್ಸಕ್ ಬಂದಿದ್ದೀವಿ. ಅಂದ್ರೆ ನೀವು ನಾ ಸಾಮಾನ್ಯವಾಗಿ ಕೋಳಿ ಫಾರ್ಮ್ಗಳಲ್ಲಿ ಲೇಬರ್ ಇಂಟೆನ್ಸಿವ್ ನೋಡಿರ್ತೀವಿ, ಕಾರ್ಮಿಕರು ತಾವಾಗೆ ಕೈ ಮೂಲಕ ಹಾಕೋದನ್ನ ನೋಡಿರ್ತೀರಿ. ಆದ್ರೆ ಇಲ್ಲೊಂದು ಟ್ರ್ಯಾಕಿಂಗ್ system ವ್ಯವಸ್ಥೆ ಮಾಡಿದ್ದಾರೆ. ಅಂದ್ರೆ ಒಂದು ಎಂಬತ್ ಸಾವಿರ ಕೋಳಿಗಳು ಇರ್ತಕ್ಕಂತ ಒಂದು ಕೋಳಿ ಫಾರ್ಮ್ಗೆ ಬಂದಿದ್ದು. ಸೊ ಇಲ್ಲಿ ಅವರು ಒಂದು ಇಬ್ಬರು ಲೇಬರ್ ನ ಇಟ್ಕೊಂಡು ಆರಾಮಾಗಿ ಈ ತರ ಟ್ರ್ಯಾಕಿಂಗ್, ನಾವೇನು ರೈಲ್ವೆ ಟ್ರ್ಯಾಕ್ ಮಾಡಿರ್ತಾರೆ ಆ ತರ ಟ್ರ್ಯಾಕಿಂಗ್ system ಇದೆ. ಆ ಟ್ರ್ಯಾಕ್ ಗಳ ಮೂಲಕ ಇದೊಂದು ಎರಡು ಟನ್, ಮೂರು ಟನ್, ಮೂರುವರೆ ಟನ್ ಇರ್ತಕ್ಕಂತ ಒಂದು ಇದನ್ನ ಮಾಡ್ಕೊಂಡು ಇದನ್ನ ಈಸಿಯಾಗಿ ಮೂವ್ ಮಾಡ್ಕೊಂಡು ಇಬ್ರು ಆರಾಮಾಗಿ ಮೂವ್ ಮಾಡ್ಬೋದು. ಅದಾದ್ಮೇಲೆ ಕೋಳಿ ಆ, ಮತ್ತೆ ಕೋಳಿ ಫಾರ್ಮ್ ಒಳಗಡೆನೂ ಸಹ ಟ್ರ್ಯಾಕಿಂಗ್ ಟ್ರ್ಯಾಕ್ ಮಾಡ್ಕೊಂಡು ಅಲ್ಲಿ ಆ, ಇಬ್ರು ಲೇಬರು ಆ ಕಡೆ ಮತ್ತೆ ಈ ಕಡೆ ಆ, ಸಲೀಸಾಗಿ ಏನನ್ನ ಫುಡ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ಸೊ ಈ ಒಂದು ವ್ಯವಸ್ಥೆ ಏನಂದ್ರೆ ಅಂದ್ರೆ ಎಲ್ಲಿ ಲೇಬರ್ ಸಿಗೋದಿಲ್ಲ ಅಂತಲ್ಲಿ ಈ ಒಂದು ವ್ಯವಸ್ಥೆ ಚೆನ್ನಾಗಿ ವರ್ಕ್ ಆಗುತ್ತೆ.
ನಾವು ಈ ಬಿನ್ನುಗಳಿಗೆ ಬರುತ್ತೆ ಫೀಡ್.
ಓಕೆ, ಸೊ ಇಲ್ಲಿಂದ ರಾ ಮಟೀರಿಯಲ್ ಶಿಫ್ಟ್ ಇಲ್ಲಿಗೆ ಲಿಫ್ಟ್ ಆಗುತ್ತೆ,
ಎಲಿವೇಟರ್ ಮುಖಾಂತರ ಮೇಲೆ ಹೋಗಿ ನಮ್ಮ ಬಿನ್ಗಳಿಗೆ ಬರುತ್ತೆ.
ಲಿಫ್ಟ್ ಆಗುತ್ತೆ. ಹ್ಮ್ ಹ್ಮ್
ಒಂದರಲ್ಲಿ ಮೆಕ್ಕೆಜೋಳ, ಇನ್ನೊಂದರಲ್ಲಿ ಸೋಯಾಬೀನ್ ಬರುತ್ತೆ.
ಹ್ಮ್ ಹ್ಮ್
ಆ ಸೋಯಾಬೀನ್ ಅನ್ನ ನಾವು ಫಾರ್ಮುಲೇಷನ್ ಆಧಾರದ ಮೇಲೆ, ಅಂದ್ರೆ ಮರಿ ಇದ್ದಾಗ ಒಂದ್ ರೀತಿ ಫೀಡ್ ಹಾಕ್ತೇವೆ, ಅಂದ್ರ ನಡುವೆ ಮಿಡ್ ಡೇಸ್ ಅಲ್ಲಿ ಒಂದ್ ಹಾಕ್ತೇವೆ, ಆಮ್ಯಾಗ ತರ್ಟಿ ಡೇಸ್ ನಂತರ ಫಿನಿಶರ್ ಅಂತ ಹಾಕ್ತೇವೆ.
ಹಾ ಹ್ಮ್
ಅವಕ್ಕೆ ನಾವೆಲ್ಲ ಫಾರ್ಮುಲೇಷನ್ ಬೇರೆ ಬೇರೆ ಇದಾವೆ ಫೀಡ್ಗೆ. ಆ ಫೀಡ್ ಫಾರ್ಮುಲಾ ಪ್ರಕಾರ ನಾವಿಲ್ಲಿ ಏನ್ ಮಾಡ್ತೇವೆ, ಇಲ್ಲಿ ನಾವು ಇದಕ್ಕೆ ನಾವು ಡಂಪ್ ಮಾಡ್ಕೊಂತೀವಿ.
ಓಕೆ.
ಇಲ್ಲಿ ನಾವು ಮೆಕ್ಕೆಜೋಳ ಮೆಕ್ಕೆಜೋಳ ನಾವು ಇಲ್ಲಿ ಹಾಕೊಂಡ್ಬಿಡ್ತೇವೆ.
ಹ್ಮ್ ಹ್ಮ್
ಇಲ್ಲಿ ನಾವು ವೆಮೆಂಟ್ ಇರ್ತೈತಿ, ಎಷ್ಟು ಬೀಳ್ತೈತಿ ಅಂತ ಮೆಜರ್ ಆಗುತ್ತೆ ಅದು.
ಓಕೆ.
ಇಲ್ಲಿ ನಾವು ಉದಾಹರಣೆ ಒಂದ್ ಟನ್ಗೆ ಆರ್ನೂರ ಎಂಬತ್ತೈದು ಕೆಜಿ ಬೇಕು ಅಂದ್ರೆ ನಾವು ಈ ರೀತಿ ನೋಡ್ರಿ, ಅದಲ್ಲಿ ಹದಿನಾರು ಕೆಜಿ ಬಿತ್ತು.
ಓಕೆ, ನಿಮ್ಗೆ ಹಾ
ಇಲ್ಲಿ ಮೆಜರ್ ಅಲ್ಲಿ ಹದಿನಾರು ಕೆಜಿ ಬಿತ್ತು. ನಮಗೆ ಹಂಗ ಒಂದು ಟನ್ಗೆ ಸ್ಟಾರ್ಟರ್ ಅಲ್ಲಿ ಐನೂರ ಎಪ್ಪತ್ತು, ಫಿನಿಶರ್ ಅಲ್ಲಿ ಆರ್ನೂರ ಎಂಬತ್ತೈದು, ಫ್ರೀ ಸ್ಟಾರ್ಟರ್ ಅಲ್ಲಿ ಆರ್ನೂರ ಆರ್ನೂರ ಎಂಬತ್ತೈದು, ಫಿನಿಶರ್ ಅಲ್ಲಿ ಏಳ್ನೂರು, ಈ ರೀತಿ ನಾವು ಮೆಜರ್ಮೆಂಟ್ ಮಾಡ್ಕೊಂಡು ನೋಡ್ತೇವೆ.
ಹ್ಮ್ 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 ಮೆಜರ್ಮೆಂಟ್ ಮೇಲೆ. ಹ್ಮ್ ಓಕೆ.
ಇದರಲ್ಲಿ ಸೋಯಾಬೀನ್ ಬರುತ್ತೆ. ಸೋಯಾಬೀನ್ ಅದು ಸಹಿತ ಕರೆಕ್ಟ್ ಹಂಡ್ರೆಡ್ ಗ್ರಾಮ್ ಸಹಿತ ವೇಟ್ ಆಗುತ್ತೆ.
ಹ್ಮ್ ಎಸ್
ಹಾ, ಇಲ್ಲಿ ಬಂದಂತದನ್ನ ನಾವು ಇಮಿಡಿಯೇಟ್ಲಿ ಇಲ್ಲಿ ಓಪನ್ ಮಾಡ್ತೇವೆ.
ಹಾ ಹಾ
ಇಲ್ಲಿ ಓಪನ್ ಮಾಡಿದ್ರೆ ಅಲ್ಲಿ ಬಂದದ್ದು ಇಲ್ಲೇ ಇಲ್ಲಿ ಬೀಳುತ್ತೆ. ಇಲ್ಲಿ ಬಂದದ್ದು ಮಾಡ್ಕೊಂತ ಮೇಲೆ ಹೋಗಿ ವ್ಯಾಲ್ವೇಟರ್ ಮುಖಾಂತರ ನೇರವಾಗಿ ಇಲ್ಲಿ ವ್ಯಾಲ್ವೇಟರ್ ಮುಖಾಂತರ ಮೇಲೆ ಹೋಗುತ್ತೆ.
ಹಾ ಹಾ
ಮೇಲೆ ಹೋಗಿದ್ದು ಗ್ರೈಂಡರ್ಗೆ ಬರುತ್ತೆ.
ಓಕೆ
ಗ್ರೈಂಡರ್ಗೆ ಬಂದು ಎಲ್ಲ ಕ್ರಶ್ ಆಗುತ್ತೆ.
ಹಾ
ಗ್ರೈಂಡರ್ ಇಂದ ಮತ್ತೆ ಮಿಕ್ಸರಿಗೆ ಬರುತ್ತೆ.
ಓಕೆ
ಮಿಕ್ಸರಿಗೆ ಬಂದು ಮಿಕ್ಸರ್ ಅಲ್ಲಿ ಪೂರ್ತಿ ಒಂದು ಟನ್ ರೆಡಿ ಆದ್ಮೇಲೆ ಅದನ್ನ ನಾವು ಇಲ್ಲಿಗೆ ಬೀಳಿಸುತ್ತೆ.
ಹ್ಮ್
ನಾವು ಸೀದಾ ಹಾಕಿ ಇಲ್ಲಿ ಬರುತ್ತೆ.
ಹಾ
ಇಲ್ಲೇ ನಿಂತ್ಕೊಂಡು ನಾವು ಕೆಳಗೆ ನಿಂತ್ಕೊಂಡು
ಹಾ ಹಾ
ಇಲ್ಲಿಂದ ಓಪನ್ ಮಾಡ್ತಾ ಇಲ್ಲಿಂದ ಬರುತ್ತೆ ಸರ್. ಅದ್ರಲ್ಲಿ ಖಾಲಿ ಇದೆ ಈಗ ಸ್ವಲ್ಪ, ಇನ್ನು ಐತೆ ಅದು ಸ್ವಲ್ಪ ಬರುತ್ತೆ.
ಹಾ
ಇಲ್ಲಿ ನಮಗೆ ಬರೋದು ನಾವೆಲ್ಲಿ ಟಚ್ ಮಾಡಲ್ಲ. ಇಲ್ಲಿ ವ್ಯಾಗನ್ ಬರುತ್ತೆ, ಈ ವ್ಯಾಗನ್ ಮುಗಿಯುತ್ತೆ.
ಸೊ ಇಲ್ಲಿಂದ ನೀವು ಫಾರ್ಮಿಗೆ
ಆದ್ರೆ ಬರೋದ್ರಿಂದ ಅದೇ ರೀತಿ
ಸೊ ಇದನ್ನ ನೀವು ಟ್ರ್ಯಾಕ್ ತರ ಮೂವ್ ಮಾಡ್ತೀರಿ. ದೊಡ್ಡ ಟ್ರ್ಯಾಕ್ ಅನ್ನ ನೀವು ಕೋಳಿ ಫಾರ್ಮ್ಗೆ ಮೂವ್ ಮಾಡ್ತೀರಿ. ಸರ್, ಇದು ಏನು ಟ್ರ್ಯಾಕ್ ಸಿಸ್ಟಮ್ ಮಾಡಿದಿರಿ?
ಟ್ರ್ಯಾಕ್ ಸಿಸ್ಟಮ್ ಮಾಡ್ಯಾರ ಸರ್. ಲೇಬರ್ ಸಮಸ್ಯೆಯನ್ನ ಸ್ವಲ್ಪ ಸಾಲ್ವ್ ಮಾಡ್ಕೊಳ ಅಂತ ಹೇಳಿ ಈಗ ಇಬ್ಬರೇ ಇದ್ರು ಸಹಿತ ನಾವು ಫೀಡ್ ಹಾಕೊಂಡ್ಬಿಡ್ಬೋದು.
ಹ್ಮ್
ಇದ್ರಲ್ಲಿ ಸೀದಾ ಫೀಡ್ ಮೇಲಿಂದ ಇದಕ್ಕೆ ಫೀಡ್ ಬರುತ್ತೆ. ಆ, ಇದನ್ನ ನಾವು ಜಸ್ಟ್ ಹಿಂಗ್ ಮೂವ್ ಮಾಡ್ಕೊಂತ ಹೋಗಿ ಆ ಕಡೆ ಈ ಕಡೆ ಲೇಬರ್ ಡಿವೈಡ್ ಮಾಡ್ಕೊಂತ ಹೋಗ್ತಾರೆ.
ಹ್ಮ್ ಸಲ್ಕಿಲ್ ಹಾಕ್
ಸ್ವಲ್ಪ ಅಲ್ರಿ ಬುಟ್ಟಿ ತುಂಬ್ಕೊಂಡು ಹಾಕ್ಯಂತ ಹೋಗ್ತಾರೆ.
ಅಂದ್ರೆ ನಿಮಗೆಲ್ಲ ಇದು ಆಳಿಂದ ಉಳಿತಾಯ ಆಗ್ತದೆ.
ಆಳಿಂದ ಉಳಿತಾಯ ಆಗುತ್ತೆ.
ಸೊ ಪೂರಾ ಟ್ರ್ಯಾಕ್ ಸಿಸ್ಟಮ್ ಮಾಡೋದು.
ಪೂರ್ತಿ
ಹ್ಮ್
ಎರಡು ಟನ್ ಒಯ್ಬೋದು ಫೀಡ್.
ಹಾ ಹಾ
ಈಗ ಐದ್ ಸಾವಿರ ಕೋಳಿ ಹೆಚ್ಚು ಕಮ್ಮಿ ಆರ್ ಕ್ವಿಂಟಲ್ ಫೀಡ್ ಬೇಕಂತ ದಿನಕ್ಕೆ.
ಹ್ಮ್
ಎರಡು ಟನ್ ಒಂದ್ಸಲ ಫೀಡ್ ಮಾಡ್ಕೊಂಡ್ವಿ ಅಂತಂದ್ರ ಮೂರ್ ದಿನ ನಾವು ಆರಾಮ್ ಹಾಕ್ಯದು. ಜಸ್ಟ್ ಮೂವ್ ಇದು ಯಾವ ರೀತಿ ಮೂವ್ ಆಗತ್ತೆ ಹಿಂಗ ಮೂವ್ ಆಗತ್ತೆ. ಎರಡು ಟನ್ ಫುಡ್ ಇದ್ರು ಸಹಿತ ಇದೇ ರೀತಿಯಾಗಿ ಮೂವ್ ಆಗತ್ತೆ.
ಸೇಮ್.
ಈ ರೀತಿಯಾಗಿ ನಾವು ಎಲ್ಲಾ ಫಾರ್ಮ್ನಾಗೂ ಇದೇ ನಮೂನಿ ಮಾಡ್ಕೊಂಡು ನಾವು ಫೀಡ್ ಮಿಲ್ಲಿಂದ ಸೀದಾ ಫೀಡ್ ಪ್ರೊಡಕ್ಷನ್ ಮಾಡ್ಕೊಂಡು ಫೀಡ್ ಪ್ರೊಡಕ್ಷನ್ ಇದು ಸೀದಾ ಈ ವ್ಯಾಗನ್ ಅಲ್ಲಿ ಬೀಳುತ್ತೆ. ವ್ಯಾಗನ್ ಅಲ್ಲಿ ಬಿದ್ದದ್ದು ಸೀದಾ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ಕೊಂಡ್.
ಸೊ ವೀಕ್ಷಕರೇ, ಆ, ನೀವು ನೋಡಿದ್ರಲ್ಲ, ಸೊ ಯಾವ ರೀತಿಯಾಗಿ ಟ್ರ್ಯಾಕಿಂಗ್ ಸಿಸ್ಟಮ್ ವರ್ಕ್ ಆಗುತ್ತೆ ಅಂತ ಹೇಳಿ. ಈಸಿಯಾಗಿ ಅಂದ್ರೆ ಕೋಳಿ ಫಾರ್ಮ್ ಒಳಗಡೆ ಟ್ರ್ಯಾಕಿಂಗ್ ಸಿಸ್ಟಮ್ ಮಾಡ್ಕೊಂಡು ಈ ರೀತಿ ಮಾಡ್ಕೊಂಡ್ರೆ ಈಸಿಯಾಗಿ ಇದನ್ನ ಮೂವ್ ಮಾಡ್ಬೋದು. ಇದನ್ನ ಮೂವ್ ಮಾಡ್ಕೊಂಡು ಆ, ಆ ಕಡೆ ಈ ಕಡೆ ಲೇಬರ್, ಈಸಿಯಾಗಿ ಇಬ್ಬರು ಲೇಬರ್ ಇದನ್ನ ಮೂವ್ ಮಾಡ್ಬೋದು, ಹಾಕ್ಬೋದು. ಇದ್ರ ಮೇಲೆ ಏನಾಗ್ತದೆ ಅಂದ್ರೆ ನೀವು ಎಷ್ಟೇ ಒಂದು ನಮ್ಮ ಐವತ್ ಸಾವಿರ ಎಂಬತ್ ಸಾವಿರ ಕೋಳಿಗಳನ್ನ ಸಾಕಾಣಿಕೆ ನಾವು ಆ ಕಾಳಿನ ಕೊರತೆ ಇದೆ, ಇಲ್ಲಿ ಒಂದು ಟ್ರ್ಯಾಕಿಂಗ್ ಸಿಸ್ಟಮ್ ಅನುಕೂಲ ಆಗುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಿಂಗೆ ಸಿಸ್ಟಮ್ ಹಾಗೆ.